ತಮ್ಮ ಕಣ್ಣಿನಲ್ಲೇ ಹುಡುಗರನ್ನ ಸೆಳೆಯುವಂತಹ ನಟಿ lakshmi baramma ಖ್ಯಾತಿಯ keerthi ಉರ್ಫ್ tanvi rao ಅವರು ಇವತ್ತು ನಮ್ಮ ಜೊತೆಗೆ ಬಂದಿದ್ದಾರೆ. ಅವರೊಟ್ಟಿಗೆ ಒಂದಿಷ್ಟು ಮಾತಾಡೋಣ. ಮೊದಲೇದಾಗಿ ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ತನ್ವಿ, ನಮ್ಮ ಕಾರ್ಯಕ್ರಮಕ್ಕೆ ಸ್ವಾಗತ.
Thank you, thank you so much ಇವತ್ತು ನನ್ನ ಕರೆದು ನನಗೆ ಆಪರ್ಚುನಿಟಿ ಕೊಟ್ಟಿದ್ದಕ್ಕೆ thank you.
Okay, so ನಾನು ನಿಮಗೆ ಕ್ವೆಶನ್ಸನ್ನು ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ನಿಮ್ಮದೊಂದು ಮೆಮೊರಿ ಪವರ್ ನಾನು ಚೆಕ್ ಮಾಡಬೇಕು ಹೇಗಿದೆ ಅಂತ. ಒಂದು ಪ್ರಶ್ನೆ ಕೇಳ್ತೀನಿ, ಅದನ್ನು ಯಾರು ಹೇಳಿದ್ರು ಅಂತ ನೀವು ಹೇಳಬೇಕು ನನಗೆ, ಓಕೆನಾ? ಸೊ ನಿಮಗೆ ಗೊತ್ತಿರೋರೇ ಯಾರೋ ನಿಮ್ಮ ಬಗ್ಗೆ ಹೇಳಿದ್ದಿದ್ದು. ತನ್ವಿ ಕಣ್ಣಲ್ಲೇ ಆರ್ಟಿಸ್ಟ್ ಆಗೋ ಎಲ್ಲ ಲಕ್ಷಣಗಳು ನನಗೆ ಕಂಡು ಬಂದಿತ್ತು ಮೊದಲೇ ಬಾರಿಗೆ ನೋಡಿದಾಗ ಅಂತ ಒಬ್ಬರು ನಿಮಗೆ ಗೊತ್ತಿರೋರು ಹೇಳಿದರು. ಯಾರು ಅಂತ ನೀವು ಗೆಸ್ ಮಾಡಬೇಕು.
ಬಟ್ ಎಲ್ಲಿ ಹೇಳಿದ್ರು? ಮೀಡಿಯಾದಲ್ಲಿ ಅಂತನಾ, ನನ್ನ ಹತ್ರ ಹೇಳಿದ್ರು ಅಂತ?
ಮೀಡಿಯಾದಲ್ಲಿ ನಿಮ್ಮ ಬಗ್ಗೆ ಒಪಿನಿಯನ್ ತುಂಬ ವರ್ಷಗಳ ಹಿಂದೆ ಇದು.
ಓಕೆ,
ಸೊ ನಿಮಗೆ ನೆನಪಿಲ್ಲ ಅಂದರೆ ನಾನು ಹೆಸರು ಹೇಳ್ತೀನಿ, because ನಾನು ಹೆಸರು ನೋಟ್ ಮಾಡ್ಕೊಂಡ್ ಬಂದಿದ್ದೀನಿ.
ಇಲ್ಲ, ನನಗಂತೂ ನೆನಪಿಲ್ಲ.
ಗೊತ್ತಿಲ್ಲ ಅಲ್ವಾ? ನಿಮ್ಮ dance teacher, first dance teacher Geetha Sarvaiah ಅವರು.
ಓಕೆ,
ಸೊ ನೀವು ಒಂದು ರಿಯಾಲಿಟಿ ಶೋ ಅಲ್ಲಿ ಎಷ್ಟನೇ ವಯಸ್ಸು ಅಂತ ನನಗೆ ಎಕ್ಸಾಕ್ಟಾಗಿ ಗೊತ್ತಿಲ್ಲ. ಸೊ ಆ ಟೈಮಲ್ಲಿ ಫೈನಲಿಸ್ಟ್ ಆದಾಗ ಅವರು ನಿಮ್ಮ ಬಗ್ಗೆ ಹೇಳಿದಂತಹ ಫಸ್ಟ್ ಮಾತಿದು.
ಹಾಂ ಹಾಂ, so so sweet of you. ನನಗೆ ನೆನಪಿಲ್ಲ ನೋಡಿ, ನೀವು ಅದನ್ನ ಹುಡುಕೊಂಡು ಬಂದಿದ್ದೀರಾ.
ಸೊ ಅದನ್ನ ನಾನು ಹೇಳ್ಬೇಕಂದ್ರೆ ಇವಾಗ ಅಲ್ಲಿಂದ ನಿಮ್ಮ ಜರ್ನಿ ಸ್ಟಾರ್ಟ್ ಆಯಿತು ಅಂತ ನೆನ್ಕೋಬೋದು.
ಖಂಡಿತ.
ಯಾಕಂದ್ರೆ ಆ ಒಂದು ಏಜ್ ಮೋಸ್ಟ್ಲಿ ನೀವು ನೈನ್ ಫೋರ್ ಇಂದ ಅನ್ಸುತ್ತೆ, ಇಲ್ಲ ನೈನ್ ಹ್ಮ್ ನೈನ್ ಇಯರ್ಸ್ ಇಂದ ಇಲ್ಲಿವರೆಗೂ ಕಿರುತೆರೆಯ ಒಂದು ನಂಟು ನಿಮಗೆ ಬಂದಿದೆ.
ನೈನ್ ಇಯರ್ಸ್ ಇದ್ದೆ ಅನ್ಸುತ್ತೆ ನಾನು.
ಸೊ ಹೇಗೆ ಇತ್ತು ಜರ್ನಿ, ಹೇಗಿತ್ತು ಇಲ್ಲಿವರೆಗೂ, ಆವಾಗಿಂದ ಇಲ್ಲಿವರೆಗೂ ನಿಮ್ಮ ಜರ್ನಿ, ನಿಮ್ಮ ಒಂದು ಪ್ರಾಜೆಕ್ಟ್ಸ್ಗಳು ಯಾವ್ಯಾವ ಥರ ನೀವು ಅಕ್ಸೆಪ್ಟ್ ಮಾಡ್ಕೊಂಡ್ರಿ, ಅಪ್ರೋಚ್ ಯಾವ ಥರ ಮಾಡಿದ್ರು?
ಕಿರುತೆರೆಯಿಂದ ಸ್ಟಾರ್ಟ್ ಆಯಿತು ಅನ್ನೋದಕ್ಕಿಂತ ಡಾನ್ಸಿಂದಲೇ ಸ್ಟಾರ್ಟ್ ಆಯಿತು ಅಂತಲೇ ಹೇಳ್ಬೋದು. ನಾನು ನಾಲ್ಕು ವರ್ಷ ಇದ್ದಾಗಿಂದ ಭರತನಾಟ್ಯಂ ಡಾನ್ಸ್ ಕ್ಲಾಸಿಗೆ, ಆ್ಯಕ್ಚುಲಿ ಭರತನಾಟ್ಯಂಗೆ ಹೋಗೋದಕ್ಕೆ ಮುಂಚೆನೂ ಮಾಧುರಿ ದೀಕ್ಷಿತ್ ವೀಡಿಯೋಸ್ ನೋಡೋದಾಗಲಿ, ಐಶ್ವರ್ಯ ರಾಯ್ ವೀಡಿಯೋಸ್ ನೋಡೋದಾಗಲಿ, ಹಳೇ ವೈಜಯಂತಿ ಮಾಲಾ ಅವ್ರ ವೀಡಿಯೋಸ್ ನೋಡೋದಾಗಲಿ, ಅದರಿಂದ ನಾನು ಏನು ಮಾಡೋದಕ್ಕಾಗುತ್ತೆ ಅಂತ ಮನೆಯಲ್ಲೇ ಟ್ರೈ ಮಾಡೋದು, ಅದೆಲ್ಲ ನನ್ನ ಚಿಕ್ಕ ವಯಸ್ಸಿಂದ ತಾನಾಗೆ ಬಂದಿತ್ತು. ಭರತನಾಟ್ಯದಿಂದ ಆಗಿ ಅಟ್ಲೀಸ್ಟ್ ಆ ಒಂದು ಟ್ರೈನಿಂಗ್ ಬಂತು ಅಂತ ಹೇಳ್ಬೋದು. ಅಲ್ಲಿಂದ ಅಗೇನ್ ನಾನು ಪ್ರಚಂಡ ಪುಟಾಣಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದು ಡಾನ್ಸಿಗೆ ಕೊರಿಯೋಗ್ರಫರ್ ಆಗಿ. ಆ್ಯಕ್ಟಿಂಗ್ ಮಾಡಬೇಕು ಅಂತ ಯಾವತ್ತೂ ಯೋಚನೆ ಇರಲಿಲ್ಲ. ಎಲ್ರಿಗೂ ನಿಮ್ಮ ಬಗ್ಗೆ ಗೊತ್ತು, ನಿಮ್ಮ ಪರ್ಸ್ನಲ್ ಲೈಫ್ ಬಗ್ಗೆ ಗೊತ್ತು, ಅದು ನಾವು ನೋಡಿರ್ತೀವಲ್ವ ಮಾಧುರಿ ದೀಕ್ಷಿತ್ ಅವ್ರ ಅವ್ರ ಜೀವನ ಹೇಗಿರುತ್ತೆ ಅಂತ. ಅದೊಂಥರ ನನಗೆ ಭಯ ಅನಿಸ್ತಿತ್ತು, ಇವ್ರು ಹೇಗೆ ಹ್ಯಾಂಡಲ್ ಮಾಡ್ತಾರೆ ಇಷ್ಟು ಜನರನ್ನ, ಇಷ್ಟು ಪಬ್ಲಿಕ್ನ ಹೇಗೆ ಹ್ಯಾಂಡಲ್ ಮಾಡ್ತಾರೆ, ಎಲ್ಲೂ ಹೊರಗೆ ಹೋಗೋ ಹಾಗಿಲ್ಲ. And I'm a very simple girl, ನನಗೆ ಹೋಗಿ ಪಾನಿಪುರಿ ತಿನ್ನಬೇಕು ಅಂದರೆ ಪಾನಿಪುರಿ ತಿನ್ನಬೇಕು. ಸೊ ಇವ್ರು ಹೇಗಿರ್ತಾರೆ, ಮನೆಯಿಂದಲೇ ಹೊರಗೆ ಬರೋಕ್ಕಾಗಲ್ವಾ, ಕಾರಲ್ಲೇ ಓಡಾಡಬೇಕಾ ಅನ್ನೋದು ಆ ಥರ ಒಂದು ಥಾಟ್ ಇತ್ತು ನನಗೆ. ಸೊ ಆ್ಯಕ್ಟಿಂಗ್ ಯೋಚನೆನೇ ಇರಲಿಲ್ಲ. ಡಾನ್ಸರ್ ಆಗಬೇಕು, ಕೊರಿಯೋಗ್ರಫರ್ ಆಗಬೇಕು ಅಂತಿತ್ತು. ಆ್ಯಂಡ್ ಸ್ಟಡೀಸಲ್ಲಿ ತುಂಬ ಚೆನ್ನಾಗಿ ಓದ್ತಿದ್ದೆ. ಯೂಶ್ವಲಿ ಫಸ್ಟ್ ಕ್ಲಾಸಲ್ಲಿ ಫಸ್ಟ್ ಬರೋದು, ಸೆಕೆಂಡ್ ಬರೋದು ಹಾಗೆ ಇತ್ತು. ಸೊ ಮೇ ಬಿ ಮೆಡಿಕಲ್ ತೊಗೊಳೋದು ಆ ಥರ ಏನೋ ಯೋಚನೆನೇ ಇದ್ದಿದ್ದು.
I think ಭರತನಾಟ್ಯಮಲ್ಲಿ <clears throat> second P U ಮುಗಿ ಮುಗೀತಾ ಇದ್ದಾಗೆ ನನ್ನ ವಿದುಷಿ ವಿದ್ವತ್ ಮುಗೀತು, ವಿದುಷಿ ಆದೆ. ಹಾಗೆ ಅಬ್ರಾಡಲ್ಲೆಲ್ಲ ಕಾರ್ಯಕ್ರಮಗಳು ಕೊಡ್ತಾ ಇದ್ದೆ. But I was very lucky. ನನ್ನ ಜೀವನದಲ್ಲಿ ಇದೊಂದು ಆಪರ್ಚುನಿಟಿ ಬಂದಿದ್ದು ನನಗೆ ದೊಡ್ಡ ಲಕ್ ಅಂತ ಹೇಳ್ಬೋದು. ಗುಲಾಬ್ ಗ್ಯಾಂಗಲ್ಲಿ ಮಾಧುರಿ ದೀಕ್ಷಿತ್ ಅವ್ರ ಜೊತೆ ಆ್ಯಕ್ಟಿಂಗ್ ಮಾಡೋದಕ್ಕೆ ಒಂದು ಚಾನ್ಸ್ ಸಿಕ್ತು. ಆ್ಯಂಡ್ ಅದು it came by chance. ನಾನು ಮಾಡಬೇಕು ಅಂತ ಹೋಗಿದ್ದಲ್ಲ, ಈ ಥರದ್ದೊಂದು ಆಪರ್ಚುನಿಟಿ ಬರುತ್ತೆ ಅನ್ನೋ ಯೋಚನೆನೂ ಇರಲಿಲ್ಲ. ಮುಂಬೈಯಲ್ಲಿದ್ದೆ, ಇದು ಬರ್ತಾ ಇದೆ ಅಂತ ಗೊತ್ತಾಯಿತು. ಆ್ಯಂಡ್ ಆ್ಯಕ್ಟಿಂಗ್ ಮಾಡಬೇಕು ಅನ್ನೋ ಯೋಚನೆಯಿಂದ ಹೋಗಲಿಲ್ಲ. ಮಾಧುರಿ ದೀಕ್ಷಿತ್ ಅವ್ರು ಇರ್ತಾರೆ, she was my biggest idol. So ಅವ್ರ ಥರ ಆಗಬೇಕು ಅಂತ ನಾನು ಯಾವಾಗಲೂ ಆ್ಯಸ್ ಅ ಡಾನ್ಸರ್ ಅವ್ರ ಥರ ಆಗಬೇಕು ಅಂತ ನನಗೆ ಯೋಚನೆ ಇತ್ತು. ಸೊ ಆ ಹೋದೆ, ಆಡಿಷನ್ ಕೊಟ್ಟೆ and I got selected. I was very lucky. So ಅಲ್ಲಿಂದ I think acting journey start ಆಯಿತು. ಬಟ್ I didn't know ಅದು ಜರ್ನಿ ಅಂತ ನನಗೆ ಗೊತ್ತಿರಲಿಲ್ಲ. ಅದಾದಮೇಲೆ ಗನ್ಸ್ ಆಫ್ ಬನಾರಸ್ ಅಂತ ಇನ್ನೊಂದು ಮೂವಿ ಮಾಡಿದೆ ಆ್ಯಸ್ ಅ ಹೀರೋ ಸಿಸ್ಟರ್. ಅದಾಗಿ ಅಲ್ಲಿಂದ ರಂಗ್ ಬಿರಂಗಿ ಅಂತ ಕನ್ನಡ ಮೂವಿಯಲ್ಲಿ ಒಂದು ಹೀರೋಯಿನ್ ಹುಡುಕ್ತಾ ಇದ್ದಾರೆ, ನಿಮ್ಮ ಥರನೇ ಬೇಕು, ಯಂಗ್ ಅಂಡ್ ಬಬ್ಲಿ, ಆ ಥರ ರೌಂಡ್ ಫೇಸ್.
ಹ್ಮ್
ಅವಾಗ ಇನ್ನು I was in first P U.
Hmm hmm
So ಈ ಥರನೇ ಬೇಕು ಅಂತ ಕೇಳಿದ್ರು. ಆವಾಗಲೂ ಬೇಕಾ ಬೇಡವಾ, ನನಗೆ ಸ್ಟಡೀಸ್ ಇಂಪಾರ್ಟೆಂಟ್, ಈಗ ನಾನು ಇದು ಬಿಟ್ಟು ಹೋದರೆ ನನ್ನ ಸ್ಟಡೀಸ್ ಏನು ಮಾಡಲಿ ಅನ್ನೋ ಥಾಟ್ ಇತ್ತು.
ಹ್ಮ್
ಬಟ್ ಥ್ಯಾಂಕ್ಫುಲಿ ಎಲ್ಲರೂ ತುಂಬ ಸಪೋರ್ಟಿವ್ ಆಗಿದ್ರು. I just took a chance, ನೋಡೋಣ, what will I lose, ಹೋಗಿ ಟ್ರೈ ಮಾಡೋಣ ಅಂದ್ಕೊಂಡೆ.
ಹ್ಮ್
My P U teachers, my principal, ನನ್ನ ಪೇರೆಂಟ್ಸ್ ಎಲ್ಲರೂ ತುಂಬ ಸಪೋರ್ಟಿವ್ ಆಗಿದ್ದ ಕಾರಣದಿಂದ I was able to do it.
ಹ್ಮ್
ಅದು ಮುಗಿಸ್ದೆ. I got very good marks in P U also, ninety eight percent ತೊಗೊಂಡೆ. ಸೊ ಅದಾದಮೇಲೆ I decided to shift to arts.
ಹ್ಮ್ Okay.
But everybody in my family, ನನ್ನ ರಿಲೇಟಿವ್ಸ್ ಎಲ್ಲರೂ ಏನು ಮಾಡ್ತಿದ್ದಾಳೆ ಅವಳು, it was like a big horrible decision, ಯಾಕೆ ಈ ಥರದ್ದೊಂದು ಡಿಸಿಷನ್ ತಗೋತಿದ್ದಾಳೆ, ನೈಂಟಿ ಏಯ್ಟ್ ಪರ್ಸೆಂಟ್ ತೊಗೊಳಿದ್ದಾಳೆ ಪಿ ಸಿ ಎಂ ಬಿಯಲ್ಲಿ, ಅಂತ ಮಾರ್ಕ್ಸ್ ತೊಗೊಂಡು ಮೆಡಿಕಲ್ ಇಂಜಿನಿಯರಿಂಗ್ ಏನಾದರೂ ಮಾಡ್ಬೋದಲ್ವಾ ಅಂತ.
<laughs> ಹ್ಮ್ ಹ್ಮ್ ಹ್ಮ್
But my parents were very supportive. ನನ್ನ ಆ್ಯಕ್ಚುಲಿ ನನ್ನ ತಂದೆಗೆ ತಂದೆಗೆ ಆಸೆ ಇತ್ತೇನೋ ನಾನು ಅಭಿನೇತ್ರಿ ಆಗಬೇಕು ಅಂತ, because ಅವರು ಅದೇ he was a big fan of Madhuri Dixit.
ಹ್ಮ್
So ಅವ್ ಅವ್ರಿಗೆ ಆರ್ಟಲ್ಲಿ ತುಂಬ ಇಂಟ್ರೆಸ್ಟ್ ಇತ್ತು, ಕಲೆಯಲ್ಲಿ ತುಂಬ ಇಂಟ್ರೆಸ್ಟ್ ಇತ್ತು. ನನ್ನ ಅಜ್ಜನೂ ನಾಟಕಗಳೆಲ್ಲ ಮಾಡ್ತಿದ್ರು. ಸೊ ಮೇ ಬಿ ಅವ್ರಿಗೆ ಆ ರೆಸ್ಪೆಕ್ಟ್ ಇತ್ತು.
ಹ್ಮ್ ಹ್ಮ್ ಹ್ಮ್
ಸೊ he was like, ನಿನ್ಗೇನು ಇಷ್ಟ ಅದನ್ನು ತಗೋ ಅಂತ. He supported me. ಅಮ್ಮನೂ ತುಂಬ ಸಪೋರ್ಟ್ ಮಾಡಿದ್ರು. ಸೊ ಅಲ್ಲಿಂದ ಕ್ರೈಸ್ಟಲ್ಲಿ I started learning acting. Christ University ಬೆಂಗಳೂರಲ್ಲಿ ಪರ್ಫಾರ್ಮಿಂಗ್ ಆರ್ಟ್ಸಲ್ಲಿ ಥಿಯೇಟರ್ ತೊಗೊಂಡೆ. So I studied acting.
hmm hmm
ಅದಾದಮೇಲೆ ವರ್ಕ್ಶಾಪ್ಸ್, ಇಂಟರ್ನ್ಶಿಪ್ಸ್ ಎಲ್ಲ ಮಾಡಿದೆ. ಅದಾಗಿ ಮುಂಬೈಯಲ್ಲಿ ಒಂದು ವರ್ಷ ಇದ್ದೆ, ಆಲ್ಮೋಸ್ಟ್ ಒಂದು ಒಂದು ಫೈವ್ ಸಿಕ್ಸ್ ಮಂತ್ಸ್ ಆ್ಯಕ್ಚುಲಿ.
ಹ್ಮ್
ಅಲ್ಲಿ ನಾಟಕಗಳು, ಇಂಟರ್ನ್ಶಿಪ್ಸ್ ಎಲ್ಲ ಮಾಡಿದೆ, ಆ್ಯಕ್ಟಿಂಗ್ ಕಲಿತೆ. I think that was a golden moment ನನಗೆ, because ಆವಾಗ ನನಗೆ ಅರ್ಥ ಆಯಿತು ಆ್ಯಕ್ಚುಲಿ ಆ್ಯಕ್ಟಿಂಗ್ ಅಂದರೆ ಏನು, ಅದರಲ್ಲಿ ಎಷ್ಟಿರುತ್ತೆ ಅಂತ. ಅಲ್ಲಿ ತನಕ ಲೈನ್ಸ್ ಕಲಿಯೋದು, ಅದನ್ನು ಆನೆಸ್ಟಾಗಿ ಹೇಳೋದು ಅಷ್ಟೇ ಗೊತ್ತಿತ್ತು.
ಹ್ಮ್ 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 ಹ್ಮ್
ಬಟ್ ಅಷ್ಟು ಅದರಲ್ಲಿ ಎಷ್ಟಿರುತ್ತೆ, ಅದೊಂದು ಸಮುದ್ರ ಅಂತ ನನಗೆ ಆಮೇಲೆ ಗೊತ್ತಾಯಿತು. ಆ್ಯಂಡ್ ಥ್ಯಾಂಕ್ಫುಲಿ ಅದಾದಮೇಲೆ ನನ್ನ ಹತ್ರ ಬಂದಿರೋದು ಈ ಧಾರಾವಾಹಿಗಳು.
ಹ್ಮ್ ಹ್ಮ್
ಸೊ ಆಕೃತಿ ಅಂತ ಉದಯ ಟಿ ವಿಯಲ್ಲಿ ಫಸ್ಟ್ ಧಾರಾವಾಹಿ ಮಾಡಿದೆ. ಕೆ ಎಂ ಚೈತನ್ಯ ಅವ್ರ ಮೂಲಕ ಬಂತು. ನಾನು because ಅವರಿಗೆ ಒಂದು ಮೂವಿಗೆ ಆಡಿಷನ್ ಕೊಟ್ಟಿದ್ದೆ ಮೊದಲು.
ಹ್ಮ್ ಹ್ಮ್
ಸೊ ಇದಕ್ಕೆ ಒಂದು ಡಾನ್ಸರ್ನ ಹುಡುಕ್ತಾ ಇದ್ದಾರೆ ಅಂತ ಅವ್ರು ನನ್ನನ್ನು ಅಪ್ರೋಚ್ ಮಾಡಿದ್ರು. ಸೊ ಅಲ್ಲಿಂದ ಈ ಕಿರುತೆರೆ ಜರ್ನಿ ಸ್ಟಾರ್ಟ್ ಆಯಿತು. ಅದಾಗಿ ರಾಧೇಶ್ಯಾಮ ಅಂತ ಸ್ಟಾರ್ ಸುವರ್ಣದಲ್ಲಾಯಿತು. ಆಮೇಲೆ ಕಲರ್ಸ್ ತಮಿಳ ಕಲರ್ಸ್ ತಮಿಳಲ್ಲಿ ಜಮೀಲಾ ಅನ್ನೋ ಒಂದು ಧಾರಾವಾಹಿ ಮಾಡಿದೆ. ಇವಾಗ lakshmi baramma
ಸೊ ಈ ಎಲ್ಲ ಸೀರಿಯಲಲ್ಲೂ ನೀವು ಆ್ಯಕ್ಟ್ ಮಾಡಿದ್ದು ಮೇನ್ ಲೀಡಲ್ಲೇ ಆ್ಯಕ್ಟ್ ಆ್ಯಕ್ಟ್ ಮಾಡಿದ್ದು.
ಲೀಡರ್. ಹೌದು ಹೌದು.
ಸೊ ಆ್ಯಸ್ ಹೀರೋಯಿನ್ ನಿಮ್ಮನ್ನು ಎಲ್ಲರೂ ಕೂಡ ನೋಡಿದರು, ಇಷ್ಟಪಟ್ಟಿದ್ರು.
ಹ್ಮ್
ಆದರೆ ಸಡನ್ನಾಗಿ ನೀವು lakshmi baramma ಸೀರಿಯಲಲ್ಲಿ ಒಂದು ವಿಲನ್ ಕ್ಯಾರೆಕ್ಟರ್ಗೆ ನೀವು ಶಿಫ್ಟ್ ಆಗ್ತೀರಾ. ಸೊ ಹೀರೋಯಿನಿಂದ ವಿಲನಿಗೆ ಬರೋದು, ಶಿಫ್ಟ್ ಆಗೋದು, that's not a small thing. ಅದು ನೀವೆಲ್ಲ ಕೂಡ ನಿಮ್ಮ ಬಾಡಿ ಲ್ಯಾಂಗ್ವೇಜಿಂದ ಹಿಡಿದು ನಿಮ್ಮ ಒಂದು ಹೊರಗಡೆ ನಿಮ್ಮ ಇಂಪ್ರೆಷನ್ ಯಾವ ಥರ ಕ್ರಿಯೇಟ್ ಆಗುತ್ತೆ ಅಲ್ಲಿವರೆಗೂ ಕೂಡ ಚೇಂಜ್ ಆಗುತ್ತೆ. ಸೊ ಹೇಗೆ ಶಿಫ್ಟ್ ಯಾಕಾದರೆ ನೀವು, ಏನಕ್ಕೆ ಒಂದು ರೀಸನ್ ಇದೆ ಅಂತ ಇದಕ್ಕೆ?
I think ಒಂದು because ನಾನು ನಾಟಕಗಳು ಮಾಡಿರೋದ್ರಿಂದ ಈ ಥರ ಹೀರೋಯಿನ್ನೇ ಆಗಿರಬೇಕು, ಮೇನ್ ಲೀಡೇ ಮಾಡಬೇಕು, ಬೇರೆ ಕ್ಯಾರೆಕ್ಟರ್ಸ್ಗೆ ಇಂಪಾರ್ಟೆನ್ಸ್ ಇಲ್ಲ ಅನ್ನೋ ಒಂದು ಕಾನ್ಸೆಪ್ಟ್ ನನ್ನ ಮೈಂಡಿಂದ ತೆಗ್ದ್ಬಿಟ್ಟಿತ್ತು.
ಹ್ಮ್ ಹ್ಮ್
because ನಾಟಕಗಳಲ್ಲಿ ನಾವು ಏನು ಬೇಕಾದರೂ ಮಾಡ್ತೀವಿ, ಇನ್ಫ್ಯಾಕ್ಟ್ ಸ್ಟೇಜಲ್ಲೇ ಇರಲ್ಲ, ಕೆಲವೊಮ್ಮೆ ಲೈಟ್ ಮಾಡ್ತಿರ್ತೀವಿ, ಬ್ಯಾಕ್ಗ್ರೌಂಡಲ್ಲಿ ಹೆಲ್ಪ್ ಮಾಡ್ತಿರ್ತೀವಿ, ಏನೋ ಒಂದು ಮಾಡ್ತೀವಲ್ವ.
ಹ್ಮ್
So it's a team work. So ನನಗೆ ಆ ಥರದ್ದೊಂದು ಮೈಂಡ್ ಸೆಟ್ ಇದ್ದಿದ್ರಿಂದ ಈ ಇವರು ಈ ಥರ ಕೇಳಿದಾಗ ನನಗೆ ಹೀರೋಯಿನ್ನೇ ಮಾಡಬೇಕು, ನಾನು ವಿಲನ್ ಪಾತ್ರ ಮಾಡಿದ್ರೆ ಹೇಗಿರುತ್ತೆ, ಜನ ನನ್ನನ್ನು ಹೇಗೆ ನೋಡ್ತಾರೆ ಅನ್ನೋ ಒಂದು ಥಾಟ್ ಬಂದಿರಲಿಲ್ಲ ಆ ಟೈಮಲ್ಲಿ.
ಹ್ಮ್
Maybe it was naive, ನಾನಾದರೂ ಯೋಚನೆ ಮಾಡಿರಲಿಲ್ಲ.
ಹ್ಮ್
ನನಗೆ ಸೆಲ್ಫಿಶ್ ಆಗಿ ನನಗೆ ಆ್ಯಕ್ಟಿಂಗಿಗೆ ಸ್ಕೋಪ್ ಸಿಗುತ್ತೆ ಅನ್ನೋ ಒಂದೇ ಯೋಚನೆ ಬಂತು ನನಗೆ.
ಹ್ಮ್
ಬಟ್ ಸ್ಟಿಲ್ ನನಗೆ ಈ ಥರದ್ದೊಂದು ಅಂದರೆ ಒಂದು ಹುಡುಗನಿಗೋಸ್ಕರ ಇನ್ನೊಂದು ಹುಡುಗಿಗೆ ತೊಂದರೆ ಕೊಡೋದು ಆ ಥರದ್ದೆಲ್ಲ ಕಾನ್ಸೆಪ್ಟ್ ಇಷ್ಟ ಇರಲಿಲ್ಲ, ಚಿಕ್ಕ ವಯಸ್ಸಿಂದಲೂ ಇಷ್ಟ ಇರಲಿಲ್ಲ ನನಗೆ. ನೋಡಿದಾಗ್ಲೂ ನನ್ನ ಫಿಲ್ಮ್ಸಲ್ಲಿ ಅಥವಾ ಸೀರಿಯಲ್ಸಲ್ಲಿ ನೋಡಿದಾಗ ಹೀಗಿರಲ್ಲ, ನನಗೆಲ್ಲ ಫ್ರೆಂಡ್ಸ್ ಇರೋದು ಬೆಸ್ಟ್ ಫ್ರೆಂಡ್ಸ್ ಹುಡುಗಿರೇ, ಅವರು ಏನೋ ಇನ್ನೊಂದು ಹುಡುಗಿಗೆ ತೊಂದರೆ ಕೊಡೋದು ಆ ಥರ ಎಲ್ಲ ಮಾಡಿದ್ದು ನಾನು ನೋಡಿಲ್ಲ, ಇದು ಸತ್ಯ ಅಲ್ಲ ಅನ್ನೋದೊಂದು ಇತ್ತು ನನ್ನ ತಲೆಯಲ್ಲಿ. ಸೊ ನಾನು ಸುಮಾರು ವಾದ ಮಾಡಿದೆ ಆ್ಯಕ್ಚುಲಿ ನನ್ನ ನಿರ್ದೇಶಕರ ಹತ್ರ, ನನ್ನ ರೈಟರ್ ಹತ್ರ, ಇಲ್ಲ ನನಗೆ ಆ ಥರದ್ದು ಪಾತ್ರ ನನಗೆ ಇಷ್ಟ ಇಲ್ಲ, ವಿಲನ್ ನನಗೇನು ಸಮಸ್ಯೆ ಇರಲಿಲ್ಲ, ಬಟ್ ನನಗೆ ಆ ಥರ ಒಂದು ಮೆಸೇಜ್ ಕೊಡೋದು ಇಷ್ಟ ಇಲ್ಲ ಅಂತ ಸುಮಾರು ವಾದ ಮಾಡಿದೆ.
ಹ್ಮ್
ಬಟ್ ಆಮೇಲೆ ಕನ್ವಿನ್ಸ್ ಮಾಡಿದ್ರು ಜಯ ಅವರು. And she's she's a very good writer. ತುಂಬ ಯೋಚಿಸಿ ಸಮಾಜಕ್ಕೆ ಏನು ಮೆಸೇಜ್ ಕೊಡಬೇಕು ಅನ್ನೋದನ್ನು ಯೋಚಿಸಿ ಬರೀತಾರೆ.
ಹ್ಮ್ ಹ್ಮ್
ಸೊ ಹಾಗಾಗಿ ಅವ್ರು ನನ್ನ ಹತ್ರ ಮಾತಾಡಿ ಒಂದಷ್ಟು ಸಂದರ್ಶಗಳನ್ನ ಸಂದರ್ಶನ ಆದಮೇಲೆ I was convinced.
Hmm
And acting ನಮಗೆ ತುಂಬ ಆ್ಯಕ್ ಆ್ಯಕ್ಟಿಂಗಿಗೆ ತುಂಬ ಇಂಪಾರ್ಟೆನ್ಸ್ ಕೊಡ್ತಾ ಇದ್ದೀವಿ ಈ ಪಾತ್ರಕ್ಕೆ. ಸೊ ಹಾಗಾಗಿ ಅದನ್ನು ಕ್ಯಾರಿ ಮಾಡೋರು ಬರಬೇಕು ಅಂತಂದರು.
ಹ್ಮ್
ಸೊ ಅವ್ರು ಆ ಥರ ಹೇಳಿದ್ಮೇಲೆ ಯುನೋ ಆ ಒಂದು ಆಸೆ ಇರುತ್ತಲ್ಲ ನಮಗೆ, ದುರಾಸೆನೆ ಅಂತ ಹೇಳ್ಬೋದು ಆಸ್ ಅನ್ ಆ್ಯಕ್ಟರ್.
ಓಕೆ, ಆಕ್ಚುಲಿ
ಸೊ ಆ ಥರದ್ದೊಂದು ಪಾತ್ರ ಸಿಗ್ತಾ ಇದೆ ಅಂದಾಗ it was it was attractive to me. So ನೋಡೋಣ ಏನಾಗುತ್ತೆ, ಇಲ್ಲಿ ತನಕ ಮಾಡಿದ್ದೀನಲ್ವ ಆ್ಯಸ್ ಲೀಡ್, ನೋಡೋಣ ಇದೊಂದು ನೆಗೆಟಿವ್ ಲೀಡ್ ಟ್ರೈ ಮಾಡೋಣ, ವರ್ಕೌಟ್ ಆಗಲಿಲ್ಲ ಅಂದರೆ ಆಗಲಿಲ್ಲ ಅಂತ ನಾನು I just took a chance. ಅದು ಇಲ್ಲಿ ತನಕ ತಂದು ನಿಲ್ಲಿಸಿದೆ.
ಓಕೆ, ಇನಿಷಿಯಲ್ ಡೇಸಲ್ಲಿ ಅಂದರೆ ನಾನು ಏನು ಸೀರಿಯಲ್ ಎಲ್ಲ ನೋಡ್ತಾರಲ್ಲ, ಸೊ ಅವ್ರ ಜೊತೆ ಎಲ್ಲ ಮಾತಾಡಿದಾಗ ಇನಿಷಿಯಲ್ ಡೇಸಲ್ಲಿ ನೀವು ತುಂಬ ವಿಲನ್ ನಿಮ್ಮಲ್ಲಿ ಕಾಣಿಸ್ತಾ ಇತ್ತು, ವಿಲನ್ ರೋಲ್ ಮಾಡ್ತಾ ಇದ್ರಿ. ಬಟ್ ಇವಾಗ ಇವಾಗ ನಿಮ್ಮ ನೀವು ಆ ಆ ಒಂದು ಇದರಿಂದ ಸಾಫ್ಟ್ ಕಾರ್ನರ್ ಆ ಕಡೆ ಬರ್ತಾ ಇರೋ ಹಂಗೆ ಅವರೆಲ್ಲ ಹೇಳ್ತಾ ಇರೋದು. ಅಂದ್ರೆ ಇವಾಗ ಅವರಿಗೆ ಡೌಟ್ ಇದೆ, ನೀವು ಅದರಲ್ಲಿ ವಿಲನ್ ಆಗಿದ್ದೀರಾ ಅಥವಾ ಸೆಕೆಂಡ್ ಮೇಲ್ ಮೇನ್ ಲೀಡ್ ಆಗಿ ಆಗಿದ್ದೀರಾ, ಆ ಒಂದು ಡೌಟ್ ಇದೆ ಸದ್ಯದ ಮಟ್ಟಿಗೆ. ಸೊ ಅದ್ರ ಬಗ್ಗೆ ಏನಾದರೂ ಹೇಳೋದಾದ್ರೆ?
ಅದೇ ನಾನು ಹೇಳಿದ್ನಲ್ಲ, I I can't define. ನನಗೆ ಯಾರಾದರೂ ಕೇಳಿದಾಗ ನೀವು ಏನು ಮಾಡ್ತಿದ್ದೀರಾ ಲಕ್ಷ್ಮೀ ಬಾರಮ್ಮದಲ್ಲಿ ಅಂತ ಕೇಳಿದಾಗ ನಾನು keerthi ಪಾತ್ರ ಮಾಡ್ತಿದ್ದೀನಿ ಅಂತ ಅಷ್ಟೇ ಹೇಳ್ತೀನಿ. ನೆಗೆಟಿವ್ ಲೀಡೋ ಸೆಕೆಂಡ್ ಲೀಡೋ ನಾನು ಹೇಳಕ್ಕೆ ಹೋಗಲ್ಲ, because in my head as a character ನಾನು ನಂಬಬೇಕು ಅಂದರೆ ನನ್ನ ತಲೆಯಲ್ಲಿ ನಾನೇ ಹೀರೋಯಿನ್, ನಾನೇ ಆ ಕಥೆಗೆ ಹೀರೋಯಿನ್ ಅಂತ ನಂಬ್ಕೊಂಡು ನಾನು ಮಾಡ್ತಿರೋದು. Because ಇವಾಗ ವೈಷ್ಣವ್ ನನಗೆ ಸಿಗ್ತಾನೆ ಅಂತಲೇ ನಾನು ನಂಬ್ತಿರೋದು, ಸಿಗಲ್ಲ ಅಂತ ನಂಬಿದ್ರೆ ನನಗೆ ಆ ಪಾತ್ರ ಮಾಡೋಕ್ಕಾಗಲ್ಲ. ಸೊ ಇನ್ my head ನನಗೆ ಅದು ಹೀರೋಯಿನ್ನ ಲೀಡಾ ನೆಗೆಟಿವ್ ಲೀಡಾ it doesn't matter. So ಇನ್ನೊಬ್ರು ಕೇಳಿದಾಗ್ಲೂ ನನಗೆ ಮೇ ಬಿ ಅದೇ ನಾನು ಹೇಳಿದ್ನಲ್ಲ, ನಾಟಕಗಳು ಮಾಡಿ ನಮಗೆ ಆ ಥರ ಒಂದು ಟೀಮ್ ವರ್ಕ್ ಮಾಡಿ ಅಭ್ಯಾಸ. ಸೊ ಇದು ಇದರಲ್ಲಿ ನಾನೇ ಮೇನು, ಎಲ್ಲರೂ ನನ್ನನ್ನು ನೋಡಬೇಕು ಅನ್ನೋ ಒಂದು ಆ ಮೈಂಡ್ಸೆಟ್ ಇಲ್ಲ. ಸೊ <laughs> ನನಗೂ ಅದ್ರ ಆನ್ಸರ್ ಗೊತ್ತಿಲ್ಲ ನಾನು ಏನು ಅಂತ. But I think as a character is a very interesting character. I should be thankful to Jaya. ಅವರು ಅಷ್ಟೇ, ಇನಿಷಿಯಲಿ I think ಅವರು ವಿಲನ್ ಆಗಿ ಕಾಸ್ಟ್ ಮಾಡಬೇಕು ಅಂತಲೇ ಹೊರಟಿದ್ದು, ಬಟ್ ಅವ್ರಿಗೂ ಇಷ್ಟ ಆಗಲಿಲ್ಲ ಆ ಥರ ಆ ಕಥೆ ಮುಂದೆ ತೊಗೊಂಡು ಹೋಗೋದಕ್ಕೆ ಇಷ್ಟ ಆಗಲಿಲ್ಲ. ಸೊ ನಾನು ಮಾಡ್ತಿರೋದಕ್ಕೂ ಅವ್ರ ಪರ್ಸ್ಪೆಕ್ಟಿವ್ ಏನಿದೆಯೋ ನಾನು ಅದು ಎರಡು ಒಂಥರ ಮ್ಯಾಚ್ ಆಯಿತು ಅನಿಸುತ್ತೆ. ಸೊ I think ಈಗ ಕ್ಯಾರೆಕ್ಟರ್ ಡೈರೆಕ್ಷನ್ ಬೇರೆ ಕಡೆ ಹೋಗ್ತಾ ಇದೆ ಅಂತ ಅನ್ಸುತ್ತೆ. ಮೇ ಬಿ ಇನಿಷಿಯಲಿ ಸ್ಟಾರ್ಟ್ ಆಗಿದ್ದು ನೆಗೆಟಿವ್ ಲೀಡ್ ಅಂತಲೇ.
ಆ, ಭೂಮಿಕಾ ಅವರು ಆ, ಇದು ಮಹಾಲಕ್ಷ್ಮಿ ಪಾತ್ರ ಮಾಡ್ತಾ ಇರೋದು. ಸೊ ನಿಮ್ಮಿಬ್ಬರಿಗೆ ಒಂದಿಷ್ಟು ಸಾಮ್ಯತೆಗಳಿವೆ, ಇಬ್ರು ಆಲ್ಮೋಸ್ಟ್ ಸೇಮ್ ಏಜು, ಆಮೇಲೆ ನೀವಿಬ್ರು ಕೂಡ ಒಳ್ಳೆ ಡಾನ್ಸರ್ ಕೂಡ ಹೌದು. ಸೆಟ್ಟಲ್ಲಿ ಯಾವ ಥರ ಇರುತ್ತೆ ನಿಮ್ಮಿಬ್ರದ್ದು ಒಂದು ಬಾಂಡಿಂಗ್ ಅಂತ?
ಆ್ಯಕ್ಚುಲಿ ರೀಸೆಂಟಾಗಿ ನಮ್ಗೆ ತುಂಬ ಒಟ್ಟಿಗೆ ಶೂಟ್ ಮಾಡೋದಕ್ಕೆ ಸಿಕ್ಕಿದ್ದು ತುಂಬ ರೀಸೆಂಟಾಗಿ, because ಇಲ್ಲಾಂದರೆ ಹೆಚ್ಚಾಗಿ ನಂದು keerthi ಮನೆಯಲ್ಲಿ ಇಲ್ಲ ವೈಷ್ಣವ್ ಜೊತೆ ಜಾಸ್ತಿ ಆ ಥರನೇ ಇರ್ತಿತ್ತು. ವೈಷ್ಣವ್ ಕಾವೇರಿ ಜೊತೆ, ಲಕ್ಷ್ಮಿ ಜೊತೆ ಇದ್ದಾಗ ಇನ್ಫ್ಯಾಕ್ಟ್ ನನಗೆ ಕಷ್ಟ ಆಗ್ತಿತ್ತು ಆ ಸೀನ್ಸ್, because ಅವಳಿಗೆ ಬೈಯೋದು, ಏನೋ ಆರಗೆನ್ಸ್ ತೋರಿಸೋದು ಅದೇ ಹೆಚ್ಚಾಗಿತ್ತು. ಇನ್ಫ ಬಟ್ ವೈಷ್ಣವ್ ಜೊತೆ ಆಗಲಿ ಕಾವೇರಿ ಜೊತೆ ಆಗಲಿ ನಾನು ನಾನಾಗಿರ್ಬೋದಿತ್ತು, ಆ ವಲ್ನರಬಲ್ ಸೈಡ್ ಇತ್ತು. ಬಟ್ I think ರೀಸೆಂಟಾಗಿ ನನಗೆ ಅವಳ ಜೊತೆ ಮಾಡೋದಕ್ಕೆ ಸಿಗ್ತಿರೋ ಸೀನ್ಸ್ ಎಲ್ಲ ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. ನಮ್ಗಿಬ್ರಿಗೂ ತುಂಬ ಮಜಾ ಬರ್ತಾ ಇದೆ ಮಾಡೋದಕ್ಕೆ. ಇನ್ಫ್ಯಾಕ್ಟ್ ನಾವು ನಗ್ತಾ ಇರ್ತೀವಿ. ಕೆಲವೊಮ್ಮೆ ವೈಷ್ಣವ್ ಲಕ್ಷ್ಮಿ ಗಂಡ ಹೆಂಡ್ತಿನ ನಾನ್ ಲಕ್ಷ್ಮಿ ಪಾರ್ಟ್ನರ್ಸ್ ಅನ್ನೋ ಥರ ಇರುತ್ತೆ ಸೀನ್ಸು. ಮೊನ್ನೆನೂ ಅವಳು ಕಿಡ್ನಾಪ್ ಕಿಡ್ನಾಪ್ ಆದಾಗ ಬಂದು ನಾನು ಲಕ್ಷ್ಮಿ ಅವಳು keerthi ಅಂದಾಗ ನಮಗೆ ನಗುವೋ ನಗು. ಸೊ ಎಂಜಾಯ್ ಮಾಡ್ತಾ ಇದೀವಿ ಡೆಫಿನೆಟ್ಲಿ. ಆ್ಯಂಡ್ ನಮ್ಗಿಬ್ರಿಗೂ ಡಾನ್ಸ್ ಬ್ಯಾಕ್ಗ್ರೌಂಡ್ ಇರೋದ್ರಿಂದ, ಭರತನಾಟ್ಯಂ ಬ್ಯಾಕ್ಗ್ರೌಂಡ್ ಇರೋದ್ರಿಂದ ಏನೋ ಒಂಥರ ಅಕ್ಕ ತಂಗಿ ಥರನೇ ಅನ್ಸುತ್ತೆ ನಮ್ಗಂತೂ. ಅವರು ಹೇಳ್ತಿರ್ತಾರೆ ನೀವಿಬ್ರು ಅಕ್ಕ ತಂಗಿ ಥರನೇ ಕಾಣಿಸ್ತೀರಾ, ಅಕ್ಕ ತಂಗಿ ಥರನೇ ಆಡ್ತೀರಾ, ಸೇಮ್ ಟು ಸೇಮ್. ಒಂದಷ್ಟು ಕತೆಗಳು ಅವಳ ಅವಳ ಬಗ್ಗೆ, ಅವಳ ಸ್ಕೂಲ್ ಬಗ್ಗೆ ಎಲ್ಲ ಹೇಳಿದಾಗ ನನಗೆ ಸೇಮ್ ನನ್ನ ಥರನೇ ಇದ್ದಾಳಲ್ಲ ಇವಳು ಅಂತ ಅನ್ಸುತ್ತೆ.
ಓಕೆ, ಈಗ ನಿಮ್ಮ ಒಂದು ಸೆಟ್ಟಲ್ಲಿ ಇರೋದನ್ನ ಬಿಟ್ಟು ಆ, ಇವಾಗ keerthi ಆಸ್ ಎ keerthi ನೀವು ಹೊರಗಡೆ ಬಂದರೂ ಕೂಡ ನಿಮ್ಮ ಸೀರಿಯಲ್ ನೋಡ್ತಾ ಇರೋರೆಲ್ಲರೂ ನಿಮ್ಮನ್ನ ತನ್ವಿ ಅಂತ ಕರೀಲ್ಲ, keerthi ಅಂತಾನೆ ಕರೀತಾರೆ. ಸೊ ಆಸ್ ಎ keerthi ನಿಮ್ಮ ಒಂದು ಪರ್ಸ್ನಲ್ ಲೈಫಲ್ಲಿ ಏನೇನು ಚೇಂಜಸ್ ಆಗಿದೆ ಅಂತ?
Actually this is interesting. ನಾನು ಇದ್ರ ಬಗ್ಗೆ ತುಂಬ ಲೇಟಾಗಿ ಯೋಚನೆ ಮಾಡಿದೆ. ಬಟ್ ನನಗೆ I think I'm a people pleaser. ನನಗೆ ತುಂಬ ಯಾರಾದರೂ ನನ್ನನ್ನು ಇಷ್ಟಪಟ್ಟಿಲ್ಲ, ನಾನು ಮಾಡಿದ್ದೇನೋ ಇಷ್ಟ ಆಗಲಿಲ್ಲ, ಅಥವಾ ನನ್ನ ಬಗ್ಗೆ ಏನೋ ಕೆಟ್ಟ ಅಭಿಪ್ರಾಯ ಇದೆ ಅಂದರೆ ನನಗೆ ತಡ್ಕೊಳಕ್ಕಾಗ್ತಿರ್ಲಿಲ್ಲ. ಇಲ್ಲ ಇಲ್ಲ, ನನ್ನ ನಾನು ಅವ್ರಿಗೆ ಅವ್ರು ನನ್ನ ಇಷ್ಟಪಡಬೇಕು, ನಾನು ನಾನು ಕೆಟ್ಟೋಳಲ್ಲ ಅನ್ನೋ ಥರ ಯುನೋ ಮಾಡ್ಕೋಬೇಕು ಅನ್ನೋ ಒಂದು ಮೈಂಡ್ಸೆಟ್ ಇತ್ತು ನನ್ನಲ್ಲಿ ಚಿಕ್ಕ ವಯಸ್ಸಿಂದು.
ಕನ್ವಿನ್ಸ್ ಆಗೋ ತನಕ ಹ್ಞೂ ನಮ್ಮನ್ನ ನಾವು ಪ್ರೂವ್ ಮಾಡೋದಕ್ಕೆ
I may be ಎಲ್ಲರೂ ಎಲ್ಲರ ಮುಂದೆ ನಾನು ಒಳ್ಳೆಯವಳಾಗಿರ್ಬೇಕು, ಎಲ್ಲರೂ ನನ್ನನ್ನು ಇಷ್ಟಪಡಬೇಕು ಅನ್ನೋ ಆಸೆ ನನಗೆ ತುಂಬ ಇತ್ತು. ಬಟ್ keerthi ಪಾತ್ರ ಮಾಡ್ತಾ ನನ್ಗೆ ಒಂದು ಒಂದು ಅಂಡರ್ಸ್ಟ್ಯಾಂಡಿಂಗ್ ಮೇ ಬಿ ನನ್ನ ಪರ್ಸ್ನಲ್ ಲೈಫಲ್ಲಿ ನಾನು ತೊಗೊಂಡಿರೋದೇನೆಂದರೆ, ಎಲ್ಲರೂ ಯಾವಾಗಲೂ ನಮ್ಮನ್ನು ಇಷ್ಟಪಡಲ್ಲ. ಅದು ಸೋಷಿಯಲ್ ಮೀಡಿಯಾದಲ್ಲಿ ಆಗಿರ್ಬೋದು, ಪರ್ಸ್ನಲ್ ಲೈಫಲ್ಲಿ ಆಗಿರ್ಬೋದು. ಆ್ಯಂಡ್ ಸಮ್ಟೈಮ್ಸ್ it's okay, ಎಲ್ಲರೂ ನಾವು ಖುಷಿ ಪಡಿಸೋದಕ್ಕಾಗಲ್ಲ. ಕೆಲವೊಮ್ಮೆ ನಾವು ನಾವಾಗಿರ್ಬೇಕಾಗುತ್ತೆ, ನಮ್ಮ ಸ್ಟ್ಯಾಂಡ್ ಏನು ಅಂತ ನಾವು ಹೇಳಬೇಕಾಗುತ್ತೆ. ಆ್ಯಂಡ್ that's okay. ಎಲ್ಲರೂ ನಮ್ಮನ್ನು ಇಷ್ಟಪಡಲಿಲ್ಲ ಅಂದರೆ that's okay ಅನ್ನೋದನ್ನು keerthi ಪಾತ್ರ ನಿಭಾಯಿಸ್ತಾ ನಿಭಾಯಿಸ್ತಾ ಕಲಿತಾ ಇದ್ದೀನಿ ಅಂತ ಅನಿಸ್ತಾ ಇದೆ ನನಗೆ.
ಬಟ್ keerthi ಪಾತ್ರ ಮಾಡಿದ್ಮೇಲೆ ನಿಮ್ಮ ಲೈಫಲ್ಲಿ ಚೇಂಜಸ್ ಆಗಿದೆ ಅಂತಂದ್ರೆ ಅದು ಯಾವ ಥರ ಚೇಂಜಸ್ ಆಗಿದೆ?
I think definitely ಜಾಸ್ತಿ ಜನ ನೋಟಿಸ್ ಮಾಡ್ತಾ ಇದ್ದಾರೆ. ರೋಡಲ್ಲಿ ಹೋಗ್ದ ಹೋದಾಗ ಎಲ್ಲ ಎಲ್ಲರೂ ನೋಟಿಸ್ ಮಾಡ್ತಾರೆ. ಮೆಟ್ರೋದಲ್ಲಿ ಇವತ್ತು ಬಂದ್ನಲ್ಲ, ಒಂದಷ್ಟು ಜನ ನೋಟಿಸ್ ಮಾಡಿದ್ರು, ಫೋಟೋಸ್ ಕೇಳಿದ್ರು. ಸೊ ಮೊದಲು ಇದ್ದಷ್ಟು ಫ್ರೀಯಾಗಿ ಆರಾಮಾಗಿ ನಾನಂತೂ ಓಡಾಡ್ತಿರ್ತೀನಿ ಡೆಫಿನೆಟ್ಲಿ. ಬಟ್ ಆ ಆ ಒಂದು ಪ್ರೀತಿನೂ ಸಿಗ್ತಾ ಇದೆ. ಯುನೋ ಫ್ರೀಡಮ್ ಇಲ್ಲ ಅಂತಿಲ್ಲ, ಡೆಫಿನೆಟ್ಲಿ ಅದಂತೂ ಚೇಂಜ್ ಆಗಿಲ್ಲ. People are very nice to be honest. ನಾನು ನಾನು ಹೇಳಿದ್ನಲ್ಲ, ನಂಗೆ ಚಿಕ್ಕ ವಯಸ್ಸಿಂದ ಭಯ ಇತ್ತು, ಮೇ ಬಿ ಆ ಪರ್ಸ್ನಲ್ ಲೈಫ್ ಇರಲ್ವೇನೋ ನಮಗೆ ಅನ್ನೋ ಥರ. ಬಟ್ ತುಂಬ ಅಂಡರ್ಸ್ಟ್ಯಾಂಡಿಂಗ್ ಇದ್ದಾರೆ ಜನ. ಆ್ಯಂಡ್ ಏನು ಕೇಳ್ತಾರೆ, ಒಂದು ಎರಡು ಫೋಟೋಸ್ ಕೇಳ್ತಾರೆ, ಒಂದಷ್ಟು ಒಳ್ಳೆ ಮಾತುಗಳನ್ನ ಹೇಳ್ತಾರೆ, ತುಂಬ ಖುಷಿ ಆಗುತ್ತೆ ನಿಜವಾಗ್ಲೂ. ಸೊ ಅದು ನಾನು ಎಕ್ಸ್ಪೀರಿಯನ್ಸ್ ಮಾಡಿರಲಿಲ್ಲ. keerthi keerthi ಪಾತ್ರದ ಹಿಂದೆ ಅಫ್ಕೋರ್ಸ್ ನಾನು ಪಾತ್ರಗಳನ್ನ ಮಾಡಿದ್ದೆ, ಜನ ಅದನ್ನು ನೋಡಿದ್ರು, ಬಟ್ ಬಟ್ ಇಷ್ಟು ಪ್ರೀತಿ ಸಿಕ್ಕಿರಲಿಲ್ಲ ನನಗೆ ಯಾವುದಕ್ಕೂ. ಸೊ ಇದು ತುಂಬ ನನ್ನ ಲೈಫನ್ನು ಚೇಂಜ್ ಮಾಡಿದೆ ಅಂತ ಹೇಳ್ಬೋದು. ಹೇಳ್ತಾರೆ ಕೆಲವೊಮ್ಮೆ ನಿಮ್ಮನ್ನ ಸೀರಿಯಲಲ್ಲಿ ನೋಡಿದಾಗ ಸಿಟ್ಟು ಬರುತ್ತೆ, ಬಟ್ ನೀವು ಇಲ್ಲಿ ಇಷ್ಟು ಸ್ವೀಟ್ ಆಗಿದ್ದೀರಾ ಅಂತ ಹೇಳ್ತಾರೆ. ಬಟ್ ಮಾತಾಡಿಸಿದಾಗ ತುಂಬ ಸ್ವೀಟಾಗಿ ಮಾತಾಡಿಸ್ತಾರೆ, ನಿಮ್ಮ ಆ್ಯಕ್ಟಿಂಗ್ ನಮ್ಗೆ ತುಂಬ ಇಷ್ಟ ಅಂತ ಹೇಳಿದ್ದೇ ಉಂಟು ಎಲ್ಲರೂ. ಯಾರೂ ಅಂದರೆ ಅದನ್ನ <laughs> ಏನೋ ರಾಂಗ್ ಆಗಿ ತಗೊಂಡಿದ್ದಿಲ್ಲ. So I think maybe audience ತುಂಬ ಮೆಚೂರ್ ಆಗಿದೆ ಅನ್ಸುತ್ತೆ. But yeah, I am very very happy, very glad.
So ಈಗ ಬೆಳ್ಳಿ ಪರದೆಯಿಂದ ಕಿರುತೆರೆಗೆ ಬರೋದು ಅದು ಹೇಗಾಗತ್ತೆ ಅಂತಂದರೆ, ಈಗ ಒಂದೊಂದು ಸಲ ಒಬ್ರೊಬ್ರು ಹೇಳೋ ಹಾಗೆ ನನಗಲ್ಲಿ ಕರೆಕ್ಟಾಗಿ ನನಗೆ ಬೇಕಾಗಿದ್ದ ಅವಕಾಶಗಳು ಸಿಕ್ಕಿಲ್ಲ, ಸೊ ನಾನು ಈ ಕಡೆ ಸ್ವಿಚ್ ಆಗಬೇಕಾಯ್ತು ಅಂತ ನಾನು ಎಷ್ಟೊಂದು ಜನ ಮಾತಾಡಿಸಿದಾಗೂ ಕೂಡ ಅವ್ರು ಹೇಳಿದ್ದುಂಟು. ಸೊ ನೀವು ಅಲ್ಲಿಂದ ಇಲ್ಲಿ ಶಿಫ್ಟ್ ಏನಕ್ಕಾದ್ರೆ ರೀಸನ್ಸ್ ಏನು ಅಂತ, ಯಾವ ಒಂದು ಅಂಶನ ಹುಡ್ಕೊಂಡು ನೀವು ಕಿರುತೆರೆಗೆ ಬಂದ್ರಿ ಅಂತ?
ಆ ಥರ ಏನಿಲ್ಲ ಆ್ಯಕ್ಚುಲಿ. ಇನ್ಫ್ಯಾಕ್ಟ್ ನಾನು ರಾಧೇಶ್ಯಾಮ ಮಾಡ್ತಿರ್ಬೇಕಾದ್ರೇ ಗುಲ್ಮೋಹರ್ ಅಂತ ಇನ್ನೊಂದು ಮೂವಿ ಕೂಡ ಶೂಟ್ ಮಾಡಿದೆ ಹಿಂದಿಯಲ್ಲಿ. ಮನೋಜ್ ಬಾಜ್ಪೇಯಿ, ಶರ್ಮಿಳಾ ಟಾಗೋರ್ ಅವ್ರು ಇರೋ ಮೂವಿ ಅದು. ಡಿಸ್ನಿ ಪ್ಲಸ್ ಹಾಟ್ಸ್ಟಾರಲ್ಲಿ ಈಗಲೂ ಸಿಗುತ್ತೆ ನಿಮಗೆ. ಸೊ ನಾನು ಅದು ಬಿಟ್ಟು ಇದಕ್ಕೆ ಬಂದೆ, ಅದನ್ನು ಮಾಡ್ತಾ ಇಲ್ಲ, ಅಥವಾ ಇದನ್ನು ಬಿಟ್ಟು ಅದಕ್ಕೆ ಹೋಗ್ತೀನಿ ಅನ್ನೋ ಯಾವ ಮಾತು ಇಲ್ಲ ನನಗೆ. I think ಪಾತ್ರಗಳು ಯಾವ ಥರ ಸಿಕ್ಕಿದೆ ಅದನ್ನು ನಾನು ತೊಗೊಂಡಿದ್ದೀನಿ. Because I believe ನಮಗೆ ಸಿಕ್ಕಿರೋ ಕೆಲಸ ನಾವು ಯಾವತ್ತೂ ಬಿಡಬಾರ್ದು ಅಥವಾ ಓದಿಬಾರ್ದು. ಒಳ್ಳೆ ಕೆಲಸ ಸಿಕ್ಕಿದ್ರೆ ಎನಿವೇರ್ ಎನಿ ಟೈಮ್ ಅದನ್ನು ಮಾಡಬೇಕು ಅನ್ನೋದು ಅದು ಯುನೋ ದೇವಿ ಅಥವಾ ಸರಸ್ವತಿ ನಮಗೆ ಕೊಟ್ಟಿರೋ ಒಂದು ವರ ಅನ್ನೋದನ್ನು ನಾನು ನಂಬ್ತೀನಿ. ಸೊ ನನಗೆ ಅದು ಟಿ ವಿಯಲ್ಲಿ ಮಾಡ್ತಿದ್ದೀನ, ಸಿನಿಮಾದಲ್ಲಿ ಮಾಡ್ತಿದ್ದೀನ, ಅದಕ್ಕೂ ಇದಕ್ಕೂ ಯುನೋ ಆ ಒಂದು ಡಿಫ್ರೆನ್ಸ್ ನನಗಿಲ್ಲ. I I just feel that ಒಳ್ಳೆ ಪಾತ್ರ ಸಿಕ್ಕಿದ್ರೆ, ಒಳ್ಳೆ ಕಥೆ ನನಗೆ ಹೇಳೋ ಒಂದು ಅವಕಾಶ ಸಿಕ್ಕಿದ್ರೆ ನಾನು ಡೆಫಿನೆಟ್ಲಿ ಆ ಅವಕಾಶ ತಗೋತೀನಿ. ಆ್ಯಂಡ್ ಲೈಕ್ I said, ನಾನು ಕೊಟ್ಟಿದ್ದು ಆ್ಯಕ್ಚುಲಿ ಆಡಿಷನ್ ಕೆ ಎಂ ಚೈತನ್ಯ ಅವರಿಗೆ ಒಂದು ಮೂವಿಗೆ, ಬಟ್ ಅವ್ರು ನನ್ನನ್ನು ಈ ಸೀರಿಯಲ್ಗೆ ಸೂಟ್ ಆಗ್ತೀರಾ ಅಂತ ಕೇಳಿದ್ರು. ಅದು ಸೀರಿಯಲಿಗೆ ಯಾಕೆ ತಗೋತಿದ್ದೀರಾ ನೀವು ನನ್ನ ಮೂವಿ ಕೊಟ್ಟಿದ್ದು ಅನ್ನೋ ಒಂದು ಥಾಟ್ ನನ್ನಲ್ಲಿ ಬಂದೇ ಇಲ್ಲ. ಚೆನ್ನಾಗಿದೆ, ಡಾನ್ಸರ್ ಡಾನ್ಸರ್ ಆಗಿರ್ತಾಳೆ ಇವಳು, ಸೊ ನನಗೆ ಡಾನ್ಸ್ ಮಾಡೋದಕ್ಕೆ ಸಿಗುತ್ತೆ ಒಂದು ಸೀರಿಯಲಲ್ಲಿ ಅಂತ ಖುಷಿನೇ ಪಟ್ಟೆ ನಾನು. ಸೊ ಅದು ಮೇಲೂ ಇದು ಕೆಳಗು ಕೆಳಗೆ ಅಂತ ನಾನು ಹೇಳೋದಕ್ಕಾಗಲ್ಲ, because in fact cinema ಜಾಸ್ತಿ ಫೇಮ್ ಕೊಡುತ್ತೆ ಅಂತ ಹೇಳ್ತಾರೆ. ಬಟ್ ನಾನು ನೋಟಿಸ್ ಮಾಡಿದ್ದೇನೆಂದರೆ, ನನಗೆ ಕಿರುತೆರೆಯಲ್ಲೇ ತುಂಬ ಜಾಸ್ತಿ ಜನ ನನ್ನ ನೋಟಿಸ್ ಮಾಡಿದ್ದಾರೆ. ಇನ್ಫ್ಯಾಕ್ಟ್ ಡೈಲಿ ನಾನು ಅವ್ರ ಮನೆಗೆ ಹೋಗ್ತೀನಿ. ಸೊ ಆ ಥರದ್ದೊಂದು ಪ್ರೀತಿ, ಇನ್ಫ್ಯಾಕ್ಟ್ ನಮ್ಮ ನಮ್ಮ ಮನೆ ಹುಡುಗಿ ಅನ್ನೋ ಥರದ್ದೊಂದು ಪ್ರೀತಿ ಸಿಕ್ಕಿದೆ ನನಗೆ ಅವರಿಂದ. ಸೊ ಡೆಫಿನೆಟ್ಲಿ ಅದರಲ್ಲಿ ಡಿಫ್ರೆನ್ಸ್ ಅಂತೂ ಇದೆ ಮೂವೀಸ್ ಮಾಡೋದಕ್ಕೂ ಸಿನೆ ಇದು ಸೀರಿಯಲ್ಸ್ ಮಾಡೋದಕ್ಕೂ. ಬಟ್ ನಾನು ಚೂಸ್ ಮಾಡಬೇಕಾದ್ರೆ ಯಾವತ್ತೂ ಆ ಡಿಫ್ರೆನ್ಸ್ ನೋಡಿ ಚೂಸ್ ಮಾಡಿದ್ದಲ್ಲ. ಈಗಲೂ ಅಷ್ಟೇ, ಮೂವಿ ಬಂದರು ಸೀರಿಯಲ್ ಬಂದರು ಒಂದೇ ಸಮನ ಸಮಾನ ಸಮ ರೀತಿಯಲ್ಲಿ ನೋಡಿ ಚೂಸ್ ಮಾಡ್ತೀನಿ. ಅದಕ್ಕೆ ಪಾತ್ರ ಯಾವುದು ಇಂಟ್ರೆಸ್ಟ್ ಇಂಟ್ರೆಸ್ಟಿಂಗ್ ಆಗಿರುತ್ತೋ ಅದನ್ನು ನೋಡಿ ಚೂಸ್ ಮಾಡ್ತೀನಿ.
ಈಗ ಒಂದು ಡೌಟ್ ಏನಿದೆ ಅಂತಂದರೆ, ನನಗೆ ನಾನು ಎಷ್ಟೊಂದು ಸೀರಿಯಲ್ಗಳನ್ನು ನೋಡಿದ್ದೀನಿ. ಸೊ ಅಲ್ಲಿ ಮೇನ್ ಲೀಡ್ ಏನಿರ್ತಾರಲ್ಲ, ಆ್ಯಕ್ಟ್ ಮಾಡ್ತಾ ಇರ್ತಾರಲ್ಲ, ಅವರ ಕಾಸ್ಟ್ಯೂಮ್ಗೂ ನೆಗೆಟಿವ್ ಏನು ಆ್ಯಕ್ಟ್ ಮಾಡ್ತಾರೆ ಅವ್ರ ಕಾಸ್ಟ್ಯೂಮ್ಗೂ ತುಂಬ ಡಿಫ್ರೆನ್ಸ್ ಇರುತ್ತೆ. ತುಂಬ ಅವ್ರನ್ನ ಫ್ಯಾನ್ಸಿಯಾಗಿ ತೋರಿಸೋದು, ಅವ್ರು ಒಳ್ಳೆ ಒಳ್ಳೆ ಡ್ರೆಸ್ಗಳನ್ನು ಹಾಕ್ಕೊಂಡು ರೆಡಿ ಆಗೋದು, ಆ ಥರ ಇರುತ್ತೆ. ಸೊ ನಿಮ್ಮ ಒಂದು ರೋಲಲ್ಲಿ ಅದೇ ಥರನೂ ನಾವು ನೋಡಿದ್ದೀವಿ, ನೀವು ತುಂಬ ಫ್ಯಾನ್ಸಿ ಡ್ರೆಸ್ ಹಾಕ್ಕೊಂಡಿರೋದು, ಸ್ಟೈಲಿಸ್ಟ್ ಆಗಿರೋದು. ಸೊ ಏನಕ್ಕೆ ಆ ಥರ ಇರುತ್ತೆ ಅಂತ?
I I think it start ಆಗಿರೋದು ಅದೇ ಥರ ಅನಿಸುತ್ತೆ. ಆ ಸಾಸ್ ಬಹು ಸೀರಿಯಲ್ ಸ್ಟೀರಿಯೋಟೈಪ್ ಸ್ಟಾರ್ಟ್ ಆದಾಗ ವಿಲನ್ ಅಂದರೆ ನಾವು ಅವ್ರ ಜೊತೆ ರಿಲೇಟ್ ಮಾಡ್ಕೋಬಾರ್ದಲ್ವಾ. ಈಗ ನೆಕ್ಸ್ಟ್ ಡೋರ್ ಗರ್ಲ್ ಅಂತ ಅನ್ಸಿದ್ರೆ, ನಮ್ಮನೆ ಹುಡುಗಿ ಥರ ಅಂತ ಅನ್ಸಿದ್ರೆ ಅವ್ರ ಜೊತೆ ರಿಲೇಟ್ ಮಾಡ್ತೀವಿ. ಅವ್ರ ಜೊತೆ ರಿಲೇಟ್ ಮಾಡಬಾರ್ದು ನಾವು, ಅವ್ರ ವಿಲನ್, ಅವ್ರನ್ನ ಇಷ್ಟಪಡಬಾರ್ದು. ಸೊ ಹಾಗಾಗಿ ಮೇ ಬಿ ನಾವು ನಮ್ಮ ಮನೇಲಿ ಯಾವ ಥರ ಹುಡುಗಿರ್ನ ನೋಡ್ತೀವಿ ಅದಕ್ಕಿಂತ ಡಿಫ್ರೆಂಟ್ ಆಗಿರ್ಬೇಕು ಅವರು. ಒಂಥರ you know maybe Indian culture represent ಮಾಡಬಾರ್ದು, ಆ ಥರದ್ದು ಒಂದು ಐಡಿಯಾ ಮೈಂಡ್ಸೆಟ್ಟಿಂದ ಸ್ಟಾರ್ಟ್ ಆಯಿತು ಅಂತ ನಾನು ಓದಿದ್ದೀನಿ, ಕೇಳಿದ್ದೀನಿ. ಕಂಟಿನ್ಯೂ ಆಗ್ತಾ ಇದೆ ಒಂದು ಮಟ್ಟಕ್ಕೆ. ಬಟ್ I think ನಮ್ಮ ಕಥೆಯಲ್ಲಿ ಅಗೇನ್ ಯಾವತ್ತೂ ಅದನ್ನು ನೆಗೆಟಿವ್ ಆಗಿ ತೋರಿಸಿಲ್ಲ. ಅವಳು ಈ ಈ ಒಂದು ಬ್ಯಾಕ್ಗ್ರೌಂಡಿಂದ ಬಂದಿದ್ದಾಳೆ, ತುಂಬ ರಿಚ್ ಫ್ಯಾಮಿಲಿಯಿಂದ ಬಂದಿದ್ದಾಳೆ. ಅವಳು ಈ ಥರ ಡ್ರೆಸ್ಸಸ್ ಹಾಕೊಳ್ಳೋದಕ್ಕೆ ಇಷ್ಟಪಡ್ತಾಳೆ. She is an outgoing girl. But ಅದರಿಂದ ಅವಳು ಅವಳ ಆ್ಯಟಿಟ್ಯೂಡ್ ಆಗಲಿ, ಅವಳ ಕ್ಯಾರೆಕ್ಟರ್ ಆಗಲಿ ಅದರಿಂದ ಅಫೆಕ್ಟ್ ಆಗಿದ್ದಿಲ್ಲ ಇಲ್ಲಿ ತನಕ. ಅದು ಆ ಥರದ್ದು ಡ್ರೆಸ್ಸಸ್ ಹಾಕೊಳ್ಳೋದು ಒಳ್ಳೇದಲ್ಲ ಅನ್ನೋ ಒಂದು ಮೆಸೇಜ್ನ ಯಾವತ್ತೂ ಜಯ ಅವ್ರು ಕನ್ವೆ ಮಾಡಿದ್ದಿಲ್ಲ. keerthi ಒಳ್ಳೆಯವಳಾಗಿರ್ಬೋದು, ಕೆಟ್ಟವಳಾಗಿರ್ಬೋದು, ಅದು ಅವಳ ಕ್ಯಾರೆಕ್ಟರ್. ಅದಕ್ಕೂ ಅವಳು ಹಾಕೊಳ್ತಿರೋ ಹಾಕೊಳ್ತಿರೋ ಬಟ್ಟೆಗೂ ಸಂಬಂಧ ಇಲ್ಲ ಅಂತಲೇ ತೋರಿಸಿದ್ದಾರೆ, which is nice.
Yeah, but but I mean ಅದು ಇದೆ I think everywhere. ಹುಡುಗಿರು ಎಸ್ಪೆಷಲಿ ಲೀಡ್ ಫೀಮೇಲ್ಸ್ ಆ ಥರ ಮಾಡರ್ನ್ ಡ್ರೆಸ್ಸಸ್ ಹಾಕೊಳ್ಳೋದು ತುಂಬ ಕಮ್ಮಿ ಟಿ ವಿ ಸೀರಿಯಲ್ಸಲ್ಲಿ, because may be ಜನ ಅಕ್ಸೆಪ್ಟ್ ಮಾಡಲ್ಲ ಅನ್ಸುತ್ತೆ ಇನ್ನು. ಬಟ್ ಅಗೇನ್ ರಾಮಾಚಾರಿಯಲ್ಲಿ they tried that. Ramachari heroine ಆ ಥರನೇ ಇದ್ಲು ಆ್ಯಂಡ್ ಅದನ್ನು ತುಂಬ ಇಷ್ಟಪಟ್ಟರು ಜನ.
ಹಾ, ಹೌದು.
ಸೊ ಚೇಂಜ್ ಆಗ್ತಾ ಇದೆ ಅನ್ಸುತ್ತೆ, ಎಕ್ಸ್ಪೆರಿಮೆಂಟ್ ಮಾಡ್ತಾ ಇದ್ದಾರೆ. ಒಂದಷ್ಟು ಸ್ಟೀರಿಯೋ ಟೈಪ್ಗಳನ್ನು ಹಾಗೆ ಇಟ್ಕೊಂಡಿದ್ದಾರೆ, ಬಟ್ ಅದರಲ್ಲೂ ಎಕ್ಸ್ಪೆರಿಮೆಂಟ್ ಮಾಡಿ ಈಗ keerthi ಕೆಟ್ಟೋಳಲ್ಲ ಅನ್ನೋದನ್ನು ತೋರಿಸ್ತಾ ಇದ್ದಾರೆ. keerthi ಮೇಲೆ ಎಷ್ಟೋ ಜನರಿಗೆ ಸಿಂಪತಿ ಇದೆ, ಕೀರ್ತಿನ ತುಂಬ ಪ್ರೀತಿಸ್ತಿದ್ದಾರೆ. ಸೊ ಹಾಗಾಗಿ ಆ ಥರ ಬಟ್ಟೆ ಹಾಕೊಳ್ಳೋಳು ವಿಲನ್ ಅನ್ನೋದನ್ನ ತೋರಿಸೇ ಇಲ್ಲ ನಮ್ಮ ಸೀರಿಯಲಲ್ಲಿ. ಸೊ ಹಾಗಾಗಿ I I think it's changing.
Okay, ನೀವು ಈಗಷ್ಟೇ ರಾಮಾಚಾರಿ ಬಗ್ಗೆ ಹೇಳಿದ್ರಿ. ಸೊ ನನಗೆ ಒಂದೇನು ಕೇಳಬೇಕಂತಂದ್ರೆ, ಇವಾಗ ನೀವು ಒಂದು ಸೀರಿಯಲ್ ಮಾಡ್ತೀರಾ, ಇನ್ನೊಬ್ರು ಇನ್ನೊಂದು ಸೀರಿಯಲ್ ಮಾಡ್ತಾ ಇರ್ತಾರೆ. ಸೊ ನೀವೆಲ್ಲರೂ ಕೂಡ ಗ್ಯಾಂಗ್ ಅಪ್ ಆಗ್ತೀರಾ ಅಥವಾ ಎಲ್ಲಾದ್ರೂ ಹೋಗ್ತೀರಾ? ನಿಮ್ಮ ನಿಮ್ಗಳ ಮಧ್ಯೆ ಕಾಂಟ್ಯಾಕ್ಟ್ ಇರುತ್ತಾ?
Definitely I think so. ನಾನು am a very what do you say, introverted person. Introvert is not the right word, but ನಾನು ಜಾಸ್ತಿ ರಿಸರ್ವ್ಡ್ ಪರ್ಸನ್ ಅಂತ ಹೇಳ್ಬೋದು. ನಾನು ಜಾಸ್ತಿ I don't, ನಾನು ಶೂಟ್ ಮುಗಿಸಿದ್ರೆ ಮನೆಗೆ ಹೋಗ್ತೀನಿ, ನನ್ನ ಕೆಲಸ ನೋಡ್ಕೋತಿರ್ತೀನಿ, ಡಾನ್ಸ್ ವಾನ್ಸ್ ಏನಾದರೂ ಮಾಡ್ತಿರ್ತೀನಿ. ಬಟ್ ಆ ಥರ ಹ್ಯಾಂಗ್ ಔಟ್ ಮಾಡೋದು, ಶೂಟ್ ಆದಮೇಲೆ ಎಲ್ಲಾದರೂ ತಿರುಗಾಡೋದು, ಆ ಥರ ಮಾಡಿ ಅಭ್ಯಾಸ ಇಲ್ಲ. I like to keep professional life separate ಆಗಿ, ಪರ್ಸನಲ್ ಲೈಫ್ ಸೆಪ್ರೇಟ್ ಆಗಿ ಅಂತ. But definitely I think especially Lakshmi ಅವರು, ಚಾರು ಅವರೆಲ್ಲ, because they have met and known each other, reality shows ಅದು ಇದೆಲ್ಲ ಒಟ್ಟಿಗೆ ಮಾಡಿದಾರಲ್ವಾ. ಸೊ I am sure ಆ ಥರ ಭೂಮಿನೂ ಆ ಥರ ಹ್ಯಾಂಗ್ ಔಟ್ ಮಾಡಲ್ಲ ಅನ್ಸುತ್ತೆ ನನಗೆ, very rare. But yeah, they have good friendship definitely. ಅವ್ರು ಟಚಲ್ಲಿ ಇರ್ತಾರೆ. ನಾವು ಇನ್ಸ್ಟಾಗ್ರಾಮಲ್ಲಿ ಎಲ್ಲರೂ ಟಚಲ್ಲಿ ಇರ್ತೀವಿ. ಸೊ ಎಲ್ಲರೂ ಏನು ಮಾಡ್ತಿದೀವಿ, ಎಲ್ಲರೂ ಏನೇನು ಕೆಲಸ ಮಾಡ್ತಿದ್ವಿ ನೋಡ್ತಿರ್ತೀವಿ, ಅಪ್ರಿಷಿಯೇಟ್ ಮಾಡ್ತಿರ್ತೀವಿ. ಬಟ್ ಔಟ್ಸೈಡ್ ಹೋಗಿ ಜಾಸ್ತಿ ಮೀಟ್ ಆಗಿದ್ದು ನಾನಂತೂ personally I have not.
Okay, ನಾನು ಸ್ಟಾರ್ಟಿಂಗಲ್ಲೇ ಹೇಳಿದೆ ನಿಮ್ಮ ಕಣ್ಣು ಬಗ್ಗೆ. ತುಂಬ ಜನರು ನೋಟಿಸ್ ಮಾಡಿರೋದು ನಿಮ್ಮಲ್ಲಿ ಕಣ್ಣು ತುಂಬ ಚೆನ್ನಾಗಿದೆ ಕಣ್ಣು ಅಂತಂದು. ಸೊ ಚೆನ್ನಾಗಿರೋ ಕಣ್ಣು ನೀವು ಇಟ್ಕೊಂಡು ನಿಮಗೆ ಅದ್ರದ್ದು ಅಡ್ವಾಂಟೇಜಸ್ ಮತ್ತು ಡಿಸ್ಅಡ್ವಾಂಟೇಜಸ್ ಏನೇನಾಗಿದೆ ಅಂತ?
ಯಾ, ತುಂಬ ಸತಿ ಕೇಳಿದ್ದೀನಿ ನಾನು ಈ ಮಾತನ್ನ. ಇನ್ಫ್ಯಾಕ್ಟ್ ಸೀರಿಯಲಲ್ಲಿ ಅಷ್ಟೇ ಅಲ್ಲ, ಸಿನಿಮಾದಲ್ಲೂ ಕೇಳಿದ್ದೀನಿ. ಇದು ವಿಲನ್ ಪಾತ್ರಕ್ಕೆ ಜಾಸ್ತಿ ಸೂಟ್ ಆಗುತ್ತೆ ಈ ಥರ ಕಣ್ಣು ಅನ್ನೋದನ್ನ ಕೇಳಿದ್ದೀನಿ. ಚಿಕ್ಕ ವಯಸ್ಸಲ್ಲಿ ನನಗೆ ಸಿಟ್ಟು ಬರ್ತಿತ್ತು, ಏನೇ ಹಿಂಗೆ ಹೇಳ್ತಿದ್ದಾರೆ ಅನ್ನೋ ಥರ. ಅದು ಅದು ನಾವು ಮಾಡೋ ಪಾತ್ರದ ಮೇಲೆ ಡಿಪೆಂಡ್ ಅಲ್ವಾ, ನಮ್ಮ ಆ್ಯಕ್ಟಿಂಗ್ ನೋಡಬೇಕು, ನೀವು ಕಣ್ಣು ನೋಡ್ಕೊಂಡು ಹೇಗೆ ಸೆಲೆಕ್ಟ್ ಮಾಡ್ತೀರಾ ಅನ್ನೋದೊಂದು ಸಿಟ್ಟಿತ್ತು ನನಗೆ. But okay, I understand producers you know risk ತೊಗೊಂಡು ಇನ್ವೆಸ್ಟ್ ಮಾಡ್ತಿದ್ದಾರೆ ಅಂದರೆ they are of course scared, ಜನ ಅಕ್ಸೆಪ್ಟ್ ಮಾಡ್ತಾರಾ ಇಲ್ವಾ ಅನ್ನೋದು. ಬಟ್ I think ಜನ ಅಕ್ಸೆಪ್ಟ್ ಮಾಡ್ತಿದ್ದಾರೆ. ರಾಧೇಶ್ಯಾಮದಲ್ಲೂ ಆ್ಯಕ್ಚುಲಿ ಇನಿಷಿಯಲಿ ನಾನು ಲೆನ್ಸ್ ಹಾಕೋತಿದ್ದೆ, ಬ್ಲ್ಯಾಕ್ ಲೆನ್ಸ್, ಬಟ್ ನನಗೆ ಪ್ರಾಬ್ಲಮ್ ಆಯಿತು, ಆಮೇಲೆ ಮೆಡಿಕಲ್ ಪ್ರಾಬ್ಲಮ್ ಆಯಿತು. ಸೊ ಹಾಗಾಗಿ I I shifted lens. Channel ಹತ್ರ ಮಾತಾಡಿದ್ವಿ, ರಿಕ್ವೆಸ್ಟ್ ಮಾಡಿದ್ವಿ, ತೆಗೆಸ್ಬಿಟ್ಟೆ ನಾನು. So then the rest of the show ನಾನು ಹೀಗೆ ನನ್ನ ಕಣ್ಣಲ್ಲೇ ಮಾಡ್ತಾ ಇದ್ದೆ ಆಸ್ the lead. Jameela ಅಂತ ಕಲರ್ಸ್ ತಮಿಳಲ್ಲಿ ಮಾಡಿದಾಗಲೂ ನನ್ನ ಕಣ್ಣಲ್ಲೇ ಮಾಡಿದೆ ನಾನು.
ಲೆನ್ಸ್ ವೆನ್ಸ್ ಏನೂ ಯೂಸ್ ಮಾಡಿರಲಿಲ್ಲ. ಸೊ ಆ ಪಾತ್ರಗಳಿಗೂ ಪ್ರೀತಿ ಸಿಕ್ಕಿದೆ. ಅಫ್ಕೋರ್ಸ್ keerthi ಕೀರ್ತಿಗೆ ಸಿಕ್ಕಿದ್ದಷ್ಟು ಮೇ ಬಿ ಆ ಚಾನಲ್ಗೆ ಅಷ್ಟು ರೀಚ್ ಇರಲಿಲ್ವೇನೋ, ಬಟ್ ಜನ ನೋಡಿದವರು ಲೀಡ್ ಅನ್ನೋದನ್ನ ನಂಬಿದ್ದಾರೆ. ಈ ಕಣ್ಣಿದ್ರೆ ಲೀಡ್ ವರ್ಕೌಟ್ ಆಗಲ್ಲ ಅನ್ನೋ ಮಾತು ನನಗೆ ಮೇಕರ್ಸಿಂದ ಬಂದಿದೆ ಹೊರತು ಆಡಿಯನ್ಸಿಂದ ಯಾವತ್ತೂ ನಾನು ಕೇಳಿದ್ದಿಲ್ಲ. ಸೊ ಹಾಗಾಗಿ I I think ಅದು ಔಟ್ಡೇಟೆಡ್ ಐಡಿಯಾ ಅಂತ ಅನ್ಸುತ್ತೆ ನನಗೆ. So I am hopeful that it changes, but ನನಗೆ ಆಡಿಯನ್ಸಿಂದ ಯಾವಾಗಲೂ ತುಂಬ ಪ್ರೀತಿನೇ ಸಿಕ್ಕಿದೆ. ನಿಮ್ಮ ಕಣ್ಣು ತುಂಬ ಎಕ್ಸ್ಪ್ರೆಸಿವ್ ಆಗಿದೆ, ನಿಮ್ಮ ಕಣ್ಣು ತುಂಬ ಡಿಫ್ರೆಂಟ್ ಆಗಿದೆ, ತುಂಬ ಇಷ್ಟ ಅಂತ.
ಓಕೆ, ನಿಮ್ಮದು ಕೊನೆಯದಾಗಿ ನಿಮ್ಮ ಒಂದು ಗೋಲ್ ಏನಿದೆ? ಈಗ ಸೀರಿಯಲ್ ಆದರೂ ಆಗಿರ್ಬೋದು ಅಥವಾ ಮೂವೀಸಲ್ಲಾದ್ರೂ ಆಗಿರ್ಬೋದು, ನಿಮ್ಮ ಗೋಲ್ ಏನು ಇಟ್ಕೊಂಡಿದ್ದೀರಾ ಮುಂದೆ ನಾನು ಈ ಥರ ಆಗಬೇಕು, ಈ ಥರದ ಪಾರ್ಟ್ ಮಾಡಬೇಕು ಅಂತ? ಸೊ ಏನೇನು ಪ್ಲ್ಯಾನ್ಸ್ ಇದೆ ನಿಮ್ಮದು?
ನಾನು ಮನೋಜ್ ಬಾಜ್ಪೇಯಿ ಅವ್ರ ಜೊತೆ ಕೆಲಸ ಮಾಡಿದ್ದೆ. ಸೊ ಅವ್ರು ಹೇಳಿದ ಮಾತು ನನ್ನ ತಲೆಯಲ್ಲಿದೆ. ಸಕ್ಸಸ್ ಏನು ಅಂದರೆ when you get to choose, ನೀವು ಯಾವ ಥರದ ಪಾತ್ರಗಳು ಯಾವ ಥರದ ಕಥೆಗಳನ್ನ ಮಾಡ್ತೀರಾ ಅನ್ನೋದನ್ನು ಕಂಪ್ಲೀಟಾಗಿ ಚೂಸ್ ಮಾಡೋ ಒಂದು ಪವರ್ ನಿಮ್ಮ ಕೈಯಲ್ಲಿದ್ದರೆ ಅದು ಸಕ್ಸಸ್ ಅಂತ ಹೇಳಿದ್ರು. So I would love to reach that point. ನನಗಿಷ್ಟ ಇರೋ ಕತೆಗಳು ಮಾತ್ರ, ನನಗೆ ತುಂಬ ನನ್ನ ಹೃದಯಕ್ಕೆ ಹತ್ರ ಆಗೋ ಥರದ ಕತೆಗಳು ಮಾತ್ರ ಚೂಸ್ ಮಾಡುವಂಥ ಒಂದು ಆಪರ್ಚುನಿಟಿ ನನಗೆ ಸಿಕ್ಕಿದ್ರೆ I think I will be very happy ಅಷ್ಟೇ. ಜನಕ್ಕೆ ನಾನೇನು ಹೇಳಬೇಕು ಅಥವಾ ನನಗೆ ಯಾವ ಥರದ ಆ್ಯಕ್ಟಿಂಗ್ ಮಾಡೋದಕ್ಕೆ ಇಷ್ಟನೋ ಆ ಆ ಥರದ್ದು ಪಾತ್ರಗಳು ನನಗೆ ಸಿಕ್ಕಿದ್ರೆ I'll be very happy. ಅದು ಬಿಟ್ಟು ನನಗೆ ಬೇರೇನು ಹಾಗಾಗಬೇಕು ಹೀಗಾಗಬೇಕು ಅವಾರ್ಡ್ ತೊಗೋಬೇಕು ಅನ್ನೋ ಆಸೆ ಏನಿಲ್ಲ. I would just love to, ಅಂದರೆ ಬೇರೆ ಕಾರಣಗಳಿಂದಾಗಿ ನಾನು ಮೂವಿ ಚೂಸ್ ಮಾಡಬೇಕು ಅಥವಾ ಸೀರಿಯಲ್ ಚೂಸ್ ಮಾಡಬೇಕು ಅನ್ನೋ ಒಂದು ಲಿಮಿಟೇಷನ್ ನನ್ನಲ್ಲಿ ಇರಬಾರ್ದು ಅಂತ ಅಷ್ಟೇ ಆಸೆ.
<laughs> ಓಕೆ, ಇಷ್ಟೊತ್ತು ನಮ್ಮ ಜೊತೆಗೆ ಬಂದು ನಿಮ್ಮ ಟೈಮ್ನ ನಮ್ಮ ಜೊತೆಗೆ ಸ್ಪೆಂಡ್ ಮಾಡಿದ್ರೆ, ತುಂಬ ವಿಷಯಗಳ ಬಗ್ಗೆ ಕೂಡ ನಮ್ಮ ಜೊತೆ ಮಾತಾಡಿದ್ರೆ, ತುಂಬ thank you.
ತುಂಬ thank you. ನಿಮ್ಮ ಕ್ವೆಶನ್ಸು ತುಂಬ ಚೆನ್ನಾಗಿತ್ತು. ನಾನು ಎಷ್ಟೊಂದೆಲ್ಲ ಯೋಚನೆ ಮಾಡಿದೆ ನಿಮ್ಮ ಕ್ವೆಶನ್ಸ್ ಕೇಳಿದ್ಮೇಲೆ. So thank you so much, it was really fun.
Okay, so ಇದು keerthi ಅಂದರೆ tanvi rao ಅವರ ಮಾತು. ಇದೇ ರೀತಿಯಾದಂತಹ ಇಂಟ್ರೆಸ್ಟಿಂಗ್ ವೀಡಿಯೋಸ್ಗಳಿಗಾಗಿ Prajavaniನ ಫಾಲೋ ಮಾಡಿ.